ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಅಪಮೃತ್ಯುವಿಂದ ರಕ್ಷಣೆ ಪಡೆಯೋಕ್ಕೋಸ್ಕರ ಯಮರಾಜನಿಗೆ ಗೌರವಾರ್ಥವಾಗಿ ಹಚ್ಚುವಂತಹ ಈ ಯಮದೀಪ, ಈ ದೀಪಾರಾಧನೆಯನ್ನು ಯಾವ ದಿವಸ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಎಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೇ ಅಕ್ಟೋಬರ್ ಹದಿನೆಂಟನೇ ತಾರೀಕು ಧನತ್ರಯೋದಶಿ ದಿವಸ ಸಂಜೆ ಸೂರ್ಯಾಸ್ತ ನಂತರ ಸಂಜೆ ಆರು ಗಂಟೆ ಹದಿನೈದು ನಿಮಿಷದಿಂದ ಆರು ಗಂಟೆ ನಲವತ್ತೈದು ನಿಮಿಷದವರೆಗೆ ಈ ಒಂದು ಯಮ ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ಈ ದೀಪವನ್ನು ಯಾಕೆ ನಾವು ಹಚ್ಚಬೇಕು ಅಂತ ಹೇಳೋದಾದರೆ, ದುರ್ಘಟನೆಗಳಿಂದ ಪಾರಾಗೋದಕ್ಕೆ, ಹಾಗೆ ಅಪಮೃತ್ಯು ಮೃತ್ಯುವಿಂದ ಪಾರಾಗೋದಕ್ಕೆ, ಅಪಮೃತ್ಯು ರಕ್ಷಣೆಗೋಸ್ಕರ ಈ ಒಂದು ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಈಗ ಕೆಲವರು ಮನೆಗಳಲ್ಲಿ ಇದ್ದಕ್ಕಿದ್ದಂತೆಯೇ ಅನಾರೋಗ್ಯ ಪೀಡಿತರಾಗಿ ಸಾವು ಸಂಭವಿಸುತ್ತದೆ. ಆಕ್ಸಿಡೆಂಟ್ಗಳು ಆಗುವಂಥದ್ದು, ಅಪಮೃತ್ಯು ಉಂಟಾಗುವಂಥದ್ದು, ಈ ರೀತಿಯಲ್ಲಿ ದುರ್ಘಟನೆಗಳು ನಡಿಬಾರ್ದು ಅನ್ನೋಕ್ಕೋಸ್ಕರ ಈ ಒಂದು ಯಮ ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ಇನ್ನು ಈ ದೀಪಾರಾಧನೆಯನ್ನು ಮನೆ ಒಳಗೆ ಹಚ್ಚೋ ಹಾಗಿಲ್ಲ. ಮನೆಯ ಹೊಸಲಿನಿಂದ ಹೊರಭಾಗದಲ್ಲಿ ದಕ್ಷಿಣಕ್ಕೆ ಮುಖ ಮಾಡಿ ಈ ಒಂದು ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ಇನ್ನು ದೀಪವನ್ನು ಹಚ್ಚುವಂತಹ ಸಮಯದಲ್ಲಿ ದೀಪ ಹಚ್ಚುವ ಸ್ಥಳವನ್ನು ಶುದ್ಧವಾಗಿ ತೊಳೆದು ಆ ಜಾಗದಲ್ಲಿ ಕ್ಲೀನಾಗಿ ಗಂಜಲ ಹಾಕಿ ತೊಳೆದು ರಂಗೋಲಿಯನ್ನು ಬಿಡಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಕುಬೇರ ರಂಗೋಲಿಯನ್ನು ಬಿಡಬೇಕಾಗುತ್ತೆ. ಆ ರಂಗೋಲಿಗೆ ಒಂದು ಸ್ವಲ್ಪ ಅರಿಶಿಣ ಕುಂಕುಮ ಇಡಬೇಕಾಗುತ್ತೆ. ಈ ರಂಗೋಲಿ ಬಿಟ್ಟಾದಮೇಲೆ ಸುತ್ತ ನಾಲ್ಕು ಕಡೆ ಬಾರ್ಡ್ರನ್ನು ಸಹ ಬಿಡಬೇಕಾಗುತ್ತೆ. ನೋಡಿ, ಪ್ರತಿಯೊಬ್ಬರೂ ಕೂಡ ಈ ಒಂದು ದೀಪವನ್ನು ಹಚ್ಚಲೇಬೇಕಾಗುತ್ತೆ. ಅನಾರೋಗ್ಯ ಅನ್ನೋದು ಸಹ ಯಾರನ್ನೂ ಸಹ ಬಿಡೋದಿಲ್ಲ. ಅದೇ ರೀತಿ ಕಂಟಕವೂ ಕೂಡ ಯಾರನ್ನೂ ಕೂಡ ಬಿಡೋದಿಲ್ಲ. ಒಂದಲ್ಲ ಒಂದು ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಕಂಟಕ ಅನ್ನೋದು ಇದ್ದೇ ಇರುತ್ತೆ. ಆದ್ದರಿಂದ ಈ ಕಂಟಕಗಳಿಂದ ಪಾರಾಗಬೇಕು ಅಂತಂದರೆ, ದುರ್ಘಟನೆಗಳಿಂದ ಪಾರು ಮಾಡ್ಕೊಳ್ಳೋಕ್ಕೋಸ್ಕರ ಈ ಒಂದು ದೀಪವನ್ನು ಪ್ರತಿಯೊಬ್ಬರೂ ಕೂಡ ತಪ್ಪದೇ ಹಚ್ಚಬೇಕಾಗುತ್ತೆ. ಸಾವಿನಿಂದ ಪಾರಾಗೋದಕ್ಕೆ ಸಾಧ್ಯ ಇಲ್ಲ, ಆದರೆ ಕಂಟಕಗಳಿಂದ ಪಾರಾಗ್ಬೋದು. ಈ ಒಂದು ದೀಪವನ್ನು ತಪ್ಪದೆ ಹಚ್ಚಬೇಕಾಗುತ್ತೆ. ನೋಡಿ, ಇವಾಗ ದೀಪಕ್ಕೆ ನಾನು ಕ್ಲೀನಾಗಿ ಅರಿಶಿನ ಹಚ್ಚಿ ಅದಕ್ಕೆ ಕುಂಕುಮವನ್ನು ಸಹ ಹಚ್ಚಿದ್ದೀನಿ. ಈಗ ಈ ರಂಗೋಲಿ ಬಿಟ್ಟಿರೋ ತನಕ ಹಿಂಗೆ ವೀಳ್ಯದೆಲೆ, ಚೆನ್ನಾಗಿರೋ ವೀಳ್ಯದೆಲೆಯನ್ನು ತಗೊಂಡಿದ್ದೀನಿ. ಈ ವೀಳ್ಯದೆಲೆ ಆ ರಂಗೋಲಿನ ಮಧ್ಯದಲ್ಲಿ ಇಡ್ತಾ ಇದ್ದೀನಿ. ಆ ವೀಳ್ಯದೆಲೆ ಇಟ್ಟು ಆ ವೀಳ್ಯದೆಲೆಗೂ ಸಹ ಅರಿಶಿಣ ಕುಂಕುಮವನ್ನು ಹಾಕ್ತಾಯಿದ್ದೀನಿ. ಆ ನಂತರ ನಾನು ಆ ವೀಳ್ಯದೆಲೆ ಮೇಲೆ ಅರಿಶಿಣ ಕುಂಕುಮ ಹಾಕಾದ್ಮೇಲೆ ಆ ವೀಳ್ಯದೆಲೆ ಮೇಲೆ ಮೂರು ಹಿಡಿ ಉಪ್ಪನ್ನು ಸಹ ನೋಡಿ, ಆ ವೀಳ್ಯದೆಲೆ ಮೇಲೆ ಕಲ್ಲುಪ್ಪನ್ನು ಸಹ ನಾನು ಹಾಕ್ತಾಯಿದ್ದೀನಿ. ವೀಳ್ಯದೆಲೆ ಒಂದು ಸ್ವಲ್ಪ ದೊಡ್ಡದಾಗಿರೋದು ತಗೊಳ್ಳಿ, ಯಾಕೆಂದರೆ ನನ್ನ ಹತ್ರ ಇದ್ದಿದ್ದು ಚಿಕ್ಕ ವೀಳ್ಯದೆಲೆ, ನಾನು ಅದಕ್ಕೆ ಕಲ್ಲುಪ್ಪನ್ನು ಹಾಕ್ತಾಯಿದ್ದೀನಿ. ಈ ದೀಪ ಯಮನಿಗೋಸ್ಕರ ಹಚ್ಚುತ್ತಾ ಇರೋದ್ರಿಂದ, ಹಾಗೆ ನಮ್ಮ ರಕ್ಷಣೆಗೋಸ್ಕರ ಈ ದೀಪವನ್ನು ಹಚ್ಚೋದ್ರಿಂದ ಕಲ್ಲುಪ್ಪನ್ನು ಹಾಕ್ಕೊಳ್ಬೇಕಾಗುತ್ತೆ. ಆ ನಂತರ ನಾವು ಆ ಆ ಕಲ್ಲುಪ್ಪಿನ ಮೇಲೆ ಅದಕ್ಕೂ ಸಹ ಒಂದು ಸ್ವಲ್ಪ ಅರಿಶಿಣ ಕುಂಕುಮವನ್ನು ಸಹ ನಾನು ಹಾಕ್ತಾಯಿದ್ದೀನಿ. ಕಲ್ಲುಪ್ಪಿಗೆ ಅರಿಶಿಣ ಕುಂಕುಮ ಹಾಕಿದ್ಮೇಲೆ ನೋಡಿ, ಈ ದೀಪಕ್ಕೆ ಅರಿಶಿಣ ಕುಂಕುಮ ಹಚ್ಚಿದ್ದೀನಲ್ಲ, ಆ ದೀಪವನ್ನು ಸಹ ದಕ್ಷಿಣ ಮುಖವಾಗಿ ಇಡ್ತಾಯಿದ್ದೀನಿ. ದೀಪ ಹೊಸದಾದರೂ ಪರವಾಗಿಲ್ಲ, ಅಥವಾ ನೀವು ಉಪಯೋಗಿಸಿರೋ ದೀಪ ಆದರೂ ಸಹ ಪರವಾಗಿಲ್ಲ. ನೀವು ಬಳಸಿರೋ ದೀಪ ಆದರೆ ಅದು ತೊಳೆದ್ಬಿಟ್ಟು ಉಪಯೋಗಿಸಿ. ಈ ದೀಪ ಇಟ್ಟಾದಮೇಲೆ ನೋಡಿ, ನೀವು ಈ ದೀಪಕ್ಕೆ ಎಳ್ಳೆಣ್ಣೆಯನ್ನು ಸಹ ಬಳಸಬೇಕಾಗುತ್ತೆ. ಇದಕ್ಕೆ ಬೇರೆ ಯಾವುದೇ ಎಣ್ಣೆಯನ್ನು ಸಹ ಉಪಯೋಗಿಸಬಾರದು. ಅದೇ ರೀತಿ ನೀವು ಜೋಡಿ ಎರಡು ಬತ್ತಿಗಳನ್ನು ಮಾಡಿಕೊಂಡು ಎರಡು ಬತ್ತಿಯನ್ನು ವಸ್ತು ಒಂದು ಬತ್ತಿಯನ್ನಾಗಿ ಮಾಡ್ಕೊಳ್ಬೇಕಾಗುತ್ತೆ. ಮೂರು ಬತ್ತಿಗಳನ್ನಾಗಿ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮೂರು ದಿಕ್ಕಿಗೆ ಸಹ ನೀವು ಬತ್ತಿಯನ್ನು ಇಟ್ಕೊಳ್ಬೇಕಾಗುತ್ತೆ. ದೀಪದ ಮಧ್ಯದಲ್ಲಿ ಈ ರೀತಿ ಇಟ್ಕೊಳ್ಬೇಕಾಗುತ್ತೆ. ಯಾಕೆ ಅಂದರೆ ಈ ದೀಪವನ್ನು ಆಯಸ್ಸು ಆರೋಗ್ಯಕ್ಕಾಗಿ ಮತ್ತು ಐಶ್ವರ್ಯಕ್ಕಾಗಿ ಹಚ್ಚುತ್ತಾ ಇರೋದ್ರಿಂದ ಅವುಗಳ ಸಂಕೇತವಾಗಿ ಮೂರು ಬತ್ತಿಗಳನ್ನು ಹಚ್ಚಬೇಕಾಗುತ್ತೆ. ಒಂದು ಬತ್ತಿ ಆರೋಗ್ಯಕ್ಕಾಗಿ, ಅಂದರೆ ಆರೋಗ್ಯವನ್ನು ವೃದ್ಧಿಗೋಸ್ಕರ, ಹಾಗೆ ಎರಡನೇ ಬತ್ತಿ ಆಯುಸ್ಸನ್ನು ವೃದ್ಧಿ ಮಾಡೋಕ್ಕೋಸ್ಕರ ಎರಡನೇ ಬತ್ತಿ, ಅಂದರೆ ಆ ಎರಡನೇ ಬತ್ತಿ ನಮ್ಮನ್ನು ಕಂಟಕದಿಂದ ಪಾರು ಮಾಡೋಕ್ಕೋಸ್ಕರ, ಅಪಮೃತ್ಯುವಿಂದ ಪಾರು ಮಾಡೋಕ್ಕೋಸ್ಕರ ಆಯಸ್ಸನ್ನು ವೃದ್ಧಿ ಮಾಡುವ ಕಾರಣಕ್ಕಾಗಿ ಎರಡನೇ ಬತ್ತಿಯನ್ನು ಬೇಕಾಗುತ್ತೆ. ಅದೇ ರೀತಿಯಾಗಿ ಐಶ್ವರ್ಯ ವೃದ್ಧಿಯಾಗೋಕ್ಕೋಸ್ಕರ ಮೂರನೇ ಬತ್ತಿಯನ್ನು ಇಡಬೇಕಾಗುತ್ತೆ. ಈ ರೀತಿ ಮೂರು ಬತ್ತಿಯನ್ನು ಮೂರು ದಿಕ್ಕಿಗೆ ಇಡಬೇಕಾಗುತ್ತೆ. ಬತ್ತಿಯನ್ನು ಇಟ್ಟ ನಂತರ ನೋಡಿ, ಈ ಹೂಗಳಿಂದ ಈ ದೀಪಕ್ಕೆ ಅಲಂಕಾರವನ್ನು ಮಾಡಿಕೊಳ್ಬೇಕಾಗುತ್ತೆ. ಎಲ್ಲವನ್ನು ರೆಡಿ ಮಾಡ್ಕೊಂಡಿದ ನಂತರ ಹೂವಿನಿಂದ ಅಲಂಕಾರ ಮಾಡಿ ದೀಪವನ್ನು ಹಚ್ಚಿದ ನಂತರ, ದೀಪವೆಲ್ಲ ಹಚ್ಚಿದ ನಂತರ, ಹೂಗಳಿಂದ ಅಲಂಕಾರ ಆಗಿದ ನಂತರ ಯಮರಾ ಯಮಧರ್ಮರಾಜನಿಗೆ ನೀವು ಬೇಡ್ಕೊಳ್ಬೇಕಾಗುತ್ತೆ. ಅದು ಏನಂತ ಹೇಳಿದ್ರೆ, ವೃತ್ತಿನ ಪಾಶ ಹಸ್ತೇನ ಕಳೆಯೇ ನಾಯ ಮಮಹೂತೆ ದೀಪಂ ದದಾಮಿ ಯಮ ಯಮ ಸುಖಂ ಮೇಸ್ತು ಪಕ್ಯಪ ಈ ಮಂತ್ರವನ್ನು ಹೇಳಿಕೊಂಡು ದೀಪಕ್ಕೆ ಧೂಪ ದೀಪ ಆರತಿಯನ್ನು ಮಾಡಬೇಕಾಗುತ್ತೆ. ಈ ಮಂತ್ರದ ಅರ್ಥವೇನು ಅಂತಂದರೆ ಹೇಳಿದ್ರೆ, ನಮ್ಮನ್ನು ಅಪಮೃತ್ಯುವಿಂದ ಪಾರು ಮಾಡಿ ನಮಗೆ ರಕ್ಷಣೆಯನ್ನು ನೀಡುವುದು ಅಂತ ಈ ಮಂತ್ರದ ಅರ್ಥ. ಈ ಮಂತ್ರವನ್ನು ಹೇಳ್ಕೊಂಡ ನಂತರ ನೀವು ಧೂಪ ದೀಪ ಆರತಿಯನ್ನೆಲ್ಲ ಮಾಡಿ ಎಲ್ಲರೂ ಕೂಡ ಈ ದೀಪಕ್ಕೆ ಮುಗಿದು ಬೇಡ್ಕೊಳ್ಬೇಕಾಗುತ್ತೆ. ಯಮಧರ್ಮರಾಯ ನಮ್ಮನ್ನು ನಮ್ಮನ್ನು ಅಪಮೃತ್ಯುವಿಂದ ಪಾರು ಮಾಡಿ ಆಯಸ್ಸು ಆರೋಗ್ಯ ಐಶ್ವರ್ಯ ಐಶ್ವರ್ಯವನ್ನು ವೃದ್ಧಿ ಮಾಡು ಎಂದು ಬೇಡಿಕೊಂಡು ಈ ಒಂದು ದೀಪ ಹಚ್ಚಿದ ನಂತರ ನೀವು ತಿರುಗಿ ನೋಡದೆ ಮನೆ ಒಳಗೆ ಬಂದುಬಿಡಬೇಕು. ಯಾವುದೇ ಕಾರಣಕ್ಕೂ ದೀಪ ಹಚ್ಚಿ ಹಿಂತಿರುಗಿ ನೋಡಬಾರದು. ಇನ್ನು ಈ ದೀಪವನ್ನು ಹಾಗೆ ಆವಾಗಲೇ ಹೇಳಿದ ಹಾಗೆ ಹೊಸಿಲಿನಿಂದ ಹೊರಭಾಗದಲ್ಲಿ ಈ ದೀಪವನ್ನು ಹಚ್ಚಬೇಕಾಗುತ್ತೆ. ದಕ್ಷಿಣ ಮುಖ ಮುಖವಾಗಿ ಇರಬೇಕು. ಅಂದರೆ ನೀವು ಮನೆ ಒಳಗಿಂದ ಹೊರಗಡೆ ಹೋಗ್ಬೇಕಾ ಹೋಗಬೇಕಾದ್ರೆ ನಿಮ್ಮ ಬಲಭಾಗದಲ್ಲಿ, ಹೊರಗಿಂದ ಒಳಗೆ ಬರಬೇಕಾದ್ರೆ ಅಂದರೆ ನಿಮ್ಮ ಎಡಭಾಗಕ್ಕೆ, ಆ ಜಾಗದಲ್ಲಿ ನೀವು ಈ ಒಂದು ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ಯಮನ ವಾಸಸ್ಥಾನ ದಕ್ಷಿಣ ದಿಕ್ಕಾಗಿರೋದ್ರಿಂದ ದಕ್ಷಿಣಕ್ಕೆ ಅಭಿಮುಖವಾಗಿ ಈ ಬತ್ತಿಗಳು ಉರಿಯೋ ಹಾಗೆ ನೀವು ಇಡಬೇಕಾಗುತ್ತೆ. ಇನ್ನು ನಿಮ್ಮ ಮನೆಯ ಮುಂದೆ ಕಾಂಪೌಂಡಿನ ಇನ್ನು ನಿಮ್ಮ ಮನೆಯ ಮುಂದೆ ಕಾಂಪೌಂಡಿನ ತುಂಬ ಜಾಗ ಇದೆ ಅನ್ನೋದಾದರೆ ಅಲ್ಲಿ ದಕ್ಷಿಣ ದಿಕ್ಕಿಗೆ ಯಾವ ಕಡೆ ಬರುತ್ತೆ ಅಂತ ನೋಡಿಕೊಂಡು ಅಲ್ಲಿ ಕೂಡ ಈ ಒಂದು ದೀಪಾರಾಧನೆಯನ್ನು ಮಾಡಬಹುದು. ಇನ್ನು ಈ ದೀಪವನ್ನು ಹಚ್ಚಬೇಕಾದ್ರೆ ಯಾವುದೇ ಕಾರಣಕ್ಕೂ ಮಕ್ಕಳನ್ನು ಹತ್ರದಲ್ಲಿ ಇಟ್ಕೊಳ್ಬೇಡಿ. ಇನ್ನು ಇದಕ್ಕೆ ಬಳಸಿದಂಥ ಯಾವುದೇ ವಸ್ತುವಾಗಲಿ ಮತ್ತೆ ಮನೆ ಒಳಗಡೆ ಬರೋ ಹಾಗಿಲ್ಲ. ಇನ್ನು ಈ ದೀಪವನ್ನು ತುಂಬ ಆರೋಗ್ಯವಾಗಿರುವಂತಹವರು ಮಾತ್ರನೇ ಇದನ್ನು ಹಚ್ಚಬೇಕಾಗುತ್ತೆ. ಅನಾರೋಗ್ಯ ಪೀಡಿತರು, ಸಣ್ಣ ಮಕ್ಕಳು, ವಯೋವೃದ್ಧರು, ಗರ್ಭಿಣಿ ಸ್ತ್ರೀಯರು ಈ ದೀಪಾರಾಧನೆಯನ್ನು ಮಾಡೋ ಹಾಗಿಲ್ಲ. ಯಾಕೆ ಅಂದರೆ ನಾವು ಮಾಡ್ತಾ ಇರೋದೇ ಆಯಸ್ಸು ಆರೋಗ್ಯ ವೃದ್ಧಿಗೋಸ್ಕರ, ಹಾಗೆ ಅಪಮೃತ್ಯುವಿಂದ ಪಾರಾಗೋದಕ್ಕೋಸ್ಕರ. ಆದ್ದರಿಂದ ಯಾರು ಕೂಡ ತುಂಬ ಆರೋಗ್ಯದಿಂದ ಇರ್ತಾರೆ ಅವರು ಮಾತ್ರನೇ ಈ ಒಂದು ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ಇನ್ನು ಈ ದೀಪ ಕಡಿಮೆ ಅಂದರೂ ಕೂಡ ಒಂದರಿಂದ ಎರಡು ಗಂಟೆಗಳ ಕಾಲ ಇದು ಉರಿಬೇಕಾಗುತ್ತೆ. ಆದ್ದರಿಂದ ಸ್ವಲ್ಪ ದೊಡ್ಡ ದೀಪ ತಗೊಂಡು ಸ್ವಲ್ಪ ಎಣ್ಣೆಯನ್ನು ಜಾಸ್ತಿ ಹಾಕಿ ಎರಡರಿಂದ ಮೂರು ಗಂಟೆಗಳ ಕಾಲ ಕಾಲ ಅದು ಉರಿಯುತ್ತೆ, ಅಥವಾ ಅದು ಇಡೀ ರಾತ್ರಿಯೂ ಕೂಡ ಉರಿಬಹುದು. ಇದು ನೀವಾಗಿಯೇ ತಣ್ಣಗೆ ಮಾಡೋಕ್ಕೆ ಹೋಗಬೇಡಿ. ಸಂಜೆ ದೀಪ ಹಚ್ಚಿದ ನಂತರ ಮರುದಿನ ಬೆಳಗ್ಗೆ ಅದೇ ಶಾಂತವಾಗಿರುತ್ತೆ. ಆಗ ನೀವು ಇದಕ್ಕೆ ಬಳಸಿರೋ ಎಲ್ಲ ವಸ್ತುಗಳು ಕೂಡ, ದೀಪ, ಉಪ್ಪು, ವೀಳ್ಯದೆಲೆ, ಹೂವು ಏನೆಲ್ಲ ಈ ದೀಪಕ್ಕೆ ಬಳಸಿದಿರೋ ಎಲ್ಲವನ್ನು ಕೂಡ ತೆಗೆದು ಕ್ಲೀನಾಗಿ ಒಂದು ಕವರಿಗೆ ಹಾಕ್ಕೊಳ್ಬೇಕಾಗುತ್ತೆ. ಎಲ್ಲ ಈ ರಂಗೋಲಿ ಸಮೇತ ಕ್ಲೀನಾಗಿ ಎಲ್ಲ ಗುಡಿಸ್ಕೊಂಡು ಕವರಿಗೆ ಹಾಕ್ಕೊಳ್ಬೇಕಾಗುತ್ತೆ. ಯಾರು ತುಳಿದಿರೋ ಜಾಗಕ್ಕೆ ಹಾಕಬೇಕಾಗುತ್ತೆ, ಅಥವಾ ಯಾವ್ದಾರ ಕೆರೆ ಗಂಟೆಗಳಿಗಾದರೂ ಸಹ ಇದನ್ನು ಹಾಕಬೇಕಾಗುತ್ತೆ. ಬೇಕಾದರೆ ನೀವು ಉಪ್ಪನ್ನು ಹರಿಯೋ ನೀರಿಗೆ ಬಿಡ್ಬೋದು, ಇಲ್ಲ ಅಂದರೆ ನೀವೇ ಕರಗಿಸಿ ಗಿಡಗಳಿಗೂ ಸಹ ಉಪಯೋಗಿಸ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಸಹ ಯಾರು ತುಣಿದಿರೋ ಜಾಗಕ್ಕೆ ಹಾಕಬೇಕಾಗುತ್ತೆ. ಹಿಂತಿರುಗಿ ನೋಡ್ದಲೇ ಮನೆಗೆ ವಾಪಸ್ ಬರಬೇಕಾಗುತ್ತೆ. ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಏನಾರ ಸಣ್ಣ ಮಕ್ಕಳಿದ್ರೆ ಈ ದೀಪವನ್ನು ಹಚ್ಚಿದ ಮೇಲೆ ದೀಪದ ಹತ್ರ ಹೋಗೋದು, ಬತ್ತಿಯನ್ನು ಎಳೆಯೋದು ಅಥವಾ ಆ ಹೂಗಳನ್ನು ವಸ್ತುವನ್ನು ಒಳಗೆ ತಗೊಂಡು ಬರೋದೇ ಆಗಲಿ, ಇದನ್ನೆಲ್ಲ ಮಾಡದೇ ಇರೋ ರೀತಿಯಾಗಿ ನೋಡ್ಕೊಳ್ಳಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ದೀಪಾರಾಧನೆಯನ್ನು ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಎಲ್ಲವನ್ನು ಕೂಡ ತಿಳಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲನ್ನು ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋ ಜೊತೆಗೆ ಭೇಟಿ ಹಾಕ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.